Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 103. ಪ್ರಾದ್ಯ ರಾಘವ್ಗೆ ಕರೆ ಮಾಡಿದಾಗ ಕರೆ ಸ್ವೀಕರಿಸಿದವ, ಹಲೋ ಹೇಳಿ ಪ್ರಾದ್ಯ ಹೇಳಿದ. ಅದು ಅಭಿ ಎಲ್ಲಿದ್ದಾನೆ, ಅವನು ಯಾವ ಕಂಪ್ನಿನಲ್ಲಿ ಕೆಲಸ ಮಾಡ್ತಿರೋದು ಅಂತ ನಿಮ್ಗೇನಾದ್ರೂ ಗೊತ್ತಾ? ನೀವು ಅಭಿ ಒಟ್ಟಿಗೆ ಕೆಲಸ ಮಾಡ್ತಿದ್ರಿ ಅಂತ ಅವನು ಹೇಳಿದ ನೆನಪು. ನಿಮ್ ಕಂಪನಿ ಹೆಸರೇನು? ಒಂದೇ ಉಸಿರಿಗೆ ಕೇಳಿದಳು ಪ್ರಾದ್ಯ. ಅದು ಪ್ರಾದ್ಯ ಅವರೇ, ಯಾಕೆ ಅಂತ ಕೇಳ್ಬೋದಾ ಕೇಳಿದ ರಾಘವ್. ಅಭಿ ಕೆಲಸದ ಮೇಲೆ ಕೇರಳಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ ಹೋಗಿದ್ದ. ಈಗೊಂದು 7-8 ದಿನದಿಂದ ಕಾಲ್ ಮೆಸೇಜ್ ಏನೂ ಮಾಡಿಲ್ಲ. ಅದಕ್ಕೆ ಭಯ ಆಯ್ತು, ಕಂಪ್ಲೇಂಟ್ ಕೊಡೋಣ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದೆ. ಇಲ್ಲಿ ಅಭಿ ಕಂಪನಿ ಹೆಸರೆಲ್ಲ ಕೇಳಿದ್ರು, ಹಾಗಾಗಿ ನಿಮ್ಗೆ ಫೋನ್ ಮಾಡಿದೆ ಹೇಳಿದವಳ ದನಿಯಲ್ಲಿದ್ದ ಆತಂಕ ರಾಘವ್ನ ಕೂಡ ಚಿಂತೆಗೀಡು ಮಾಡಿತು. ಅಭಿ ಕರೆಗೆ ಸಿಗುತ್ತಿಲ್ಲ ಅನ್ನೋದು ಅವನಿಗೂ ಗೊತ್ತಿತ್ತು. ಪ್ರಾದ್ಯ ಪೊಲೀಸ್ ಕಂಪ್ಲೇಂಟ್ ಕೊಡಬಹುದೆಂದು ಅವನು ಊಹಿಸಿರಲಿಲ್ಲ. ಮೇಲಾಗಿ ಅವಳ ಗಂಡ ಪೊಲೀಸ್ ಅನ್ನೋದು ಕೂಡ ಪ್ರಾದ್ಯಗೆ ಇನ್ನೂ ತಿಳಿದಿಲ್ಲ ಅನ್ನೋದು ಗೊತ್ತಾಯಿತು ರಾಘವ್ಗೆ. ಹಲೋ, ಕೇಳಿಸ್ತಾ ಇದ್ಯಾ ನಾನ್ ಮಾತಾಡೋದು? ಅವಳು ಕೇಳಿದಾಗ ಯೋಚನೆಯಲ್ಲಿ ಮುಳುಗಿದ್ದ ರಾಘವ್ ವಾಸ್ತವಕ್ಕೆ ಮರಳಿದ. ಅದು ಪ್ರಾದ್ಯ, ನೀವು ಕಂಪ್ಲೇಂಟ್ ಎಲ್ಲ ಕೊಡೋಕೆ ಹೋಗ್ಬೇಡಿ, ನೀವು ಈಗಲೇ ಸ್ಟೇಷನ್ನಿಂದ ಹೊರಡಿ ಪ್ಲೀಸ್ ಹೇಳಿದ. ಯಾಕೆ ಅಭಿ ಇಷ್ಟು ದಿನ ಫೋನ್ ಮಾಡಿಲ್ಲ ಅಂತ ನಾನು ಟೆನ್ಷನ್ನಲ್ಲಿ ಇದ್ರೆ ನೀವು ಕಂಪ್ಲೇಂಟ್ ಕೊಡ್ಬೇಡಿ ಹೋಗು ಅಂತಿದ್ದೀರಲ್ಲ, ಅಭಿಗೆ ಏನಾಗಿದೆಯೋ ಏನೋ ಅಂತ ಭಯ ಆಗ್ತಿದೆ ನಂಗೆ ಹೇಳಿದಳು ಪ್ರಾದ್ಯ. ಅವನು ಹೋಗಿರೋದು ತುಂಬಾ ಮುಖ್ಯವಾದ ಕೆಲಸದ ಮೇಲೆ, ಅರ್ಥ ಮಾಡ್ಕೊಳ್ಳಿ. ನೀವೀಗ ಕಂಪ್ಲೇಂಟ್ ಕೊಟ್ರೆ ಅವನ ಕೆಲಸಕ್ಕೆ ತೊಂದರೆ ಆಗುತ್ತೆ ಉದ್ವೇಗದಲ್ಲಿ ನುಡಿದ ರಾಘವ್. ಕಂಪ್ಲೇಂಟ್ ಕೊಟ್ರೆ ಏನ್ ತೊಂದರೆ ಆಗುತ್ತೆ ಕೇಳಿದಳು. ಅದೆಲ್ಲ ನಾನು ಹೇಳೋಕ್ಕಾಗಲ್ಲ, ಕ್ಷಮಿಸಿ. ಅಭಿಗೆ ಯಾವ ತೊಂದರೆಯೂ ಆಗಿರೋದಿಲ್ಲ, ಅಷ್ಟು ಮಾತ್ರ ಹೇಳಬಲ್ಲೆ ಹೇಳಿದ ರಾಘವ್. ಹಾಗಾದ್ರೆ ನಾನು ಈಗಲೇ ಅಭಿ ಜೊತೆ ಮಾತಾಡಬೇಕು ಹಠ ಹಿಡಿದಳು ಪ್ರಾದ್ಯ. ಈಗ ಮಾತಾಡಿಸೋಕೆ ನನ್ನಿಂದ ಸಾಧ್ಯ ಇಲ್ಲ, ದಯವಿಟ್ಟು ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ರಾಘವ್ ಹೇಳಿದಾಗ ಕೋಪ ಉಕ್ಕಿತು ಪ್ರಾದ್ಯಾಗೆ. ನಾನು ನಿಮ್ಗೆ ಕಾಲ್ ಮಾಡ್ಲೇಬಾರ್ದಿತ್ತು, ಈಗ ಪರಿಸ್ಥಿತಿ ಅದು ಇದು ಹೇಳಿ ನನ್ನ ಕಟ್ಟಿ ಹಾಕ್ಬೇಡಿ. ನಂಗೆ ಅಭಿ ಜೊತೆ ಮಾತಾಡ್ಬೇಕು. ಅವನು ಯಾವ ಕಂಪ್ನಿನಲ್ಲಿ ಕೆಲಸ ಮಾಡ್ತಿದ್ದಾನೆ, ಅವನು ಯಾವ ಕೆಲಸದ ಮೇಲೆ ಹೋಗಿದ್ದಾನೆ, ಕಾಲ್ಗೆ ಸಿಗದೆ ಇರುವಷ್ಟು ಮುಖ್ಯವಾದ ಕೆಲಸ ಏನಿದೆ ಅನ್ನೋದೆಲ್ಲ ನಂಗೆ ಗೊತ್ತಾಗ್ಬೇಕು. ಅವಳದು ಮತ್ತದೇ ಆಟ. ಅಭಿ ಯಾವ ಕಂಪ್ನಿನಲ್ಲಿ ಕೂಡ ಕೆಲಸ ಮಾಡ್ತಿಲ್ಲ ಹೇಳಿದ ರಾಘವ್ ಕೆಲ ಹೊತ್ತು ಸುಮ್ಮನಾದ. ಮತ್ತೆ ಅಭಿ ನನ್ನಲ್ಲಿ ಸುಳ್ಳು ಹೇಳಿದ್ನ ಕೇಳಿದವಳ ಪ್ರಶ್ನೆಯಲ್ಲಿ ಉತ್ತರ ತಿಳಿದುಕೊಳ್ಳುವ ಕಾತುರ ಹೆಚ್ಚಾಗಿತ್ತು. ಅಭಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾನೆ. ಅವನು ಒಂದು ಟೀಮ್ ಜೊತೆ ಮುಖ್ಯವಾದ ಕೆಲಸದ ಮೇಲೆ ಕೇರಳ ಹೋಗಿದ್ದಾನೆ. ಹೋದ್ ಕೆಲಸ ಮುಗಿತಾ ಇದ್ದಾಗೆ ವಾಪಸ್ ಬರ್ತಾನೆ. ಸದ್ಯಕ್ಕೆ ನಾನು ಇಷ್ಟು ಮಾತ್ರ ಹೇಳಬಲ್ಲೆ. ನೀವು ಕಂಪ್ಲೇಂಟ್ ಕೊಡದೆ ದಯವಿಟ್ಟು ಅಲ್ಲಿಂದ ಹೊರಟು ಹೋಗಿ ರಾಘವ್ ಹೇಳಿದಾಗ ಶಾಕ್ ಹೊಡೆದಂತಾಯಿತು ಪ್ರಾದ್ಯಾಗೆ.
ಏನಂದ್ರಿ? ನೀವ್ ಹೇಳಿದ್ ನಿಜಾನಾ? ತಾನು ಕೇಳಿಸಿಕೊಂಡಿದ್ದು ಸತ್ಯವೋ ಸುಳ್ಳೋ ನಂಬಲಾರದೆ ಮತ್ತೆ ಕೇಳಿದಳು. ನಿಜ. ಅಭಿ ತಾನು ಪೊಲೀಸ್ ಅಂತ ನಿಮ್ಮಲ್ಲಿ ಯಾಕೆ ಹೇಳ್ಕೊಂಡಿಲ್ಲ ಅಂತ ನಂಗೆ ಗೊತ್ತಿಲ್ಲ. ರಾಘವ್ ಮಾತು ಮುಗಿಸುತ್ತಿದ್ದಂತೆ ಪ್ರಾದ್ಯ ಕರೆ ತುಂಡರಿಸಿ ಸ್ಟೇಷನ್ನಿಂದ ಹೊರ ನಡೆದಳು. ಎಷ್ಟು ದೊಡ್ಡ ಸುಳ್ಳು ಹೇಳಿದೆ ಅಭಿ, ನಿನ್ನನ್ನ ನಂಬಿದಕ್ಕೆ ಒಳ್ಳೆ ಗಿಫ್ಟನ್ನೇ ಕೊಡ್ತಾ ಇದೀಯ. ಕಣ್ಣೊರೆಸಿಕೊಂಡು ಆಟೋ ಹತ್ತಿ ಸ್ಟೇಷನ್ನಿಂದ ಮನೆ ಕಡೆ ಹೊರಟಳು. ಪ್ರಾದ್ಯ, ಸುಮಾರು ದಿನದಿಂದ ನಿನ್ನಲ್ಲಿ ಏನೋ ಕೇಳಬೇಕು ಅಂದ್ಕೊಂತ ಇದ್ದೆ, ನೀನ್ ನೋಡಿದ್ರೆ ಸರಿಯಾಗಿ ಮಾತಿಗೆ ಸಿಗ್ತಿಲ್ಲ. ಪ್ರಾದ್ಯನ ನೋಡಿ ಮುಖ ಬೇರೆಡೆ ತಿರುಗಿಸಿ ಸರ್ಕ್ಯಾಸ್ಟಿಕ್ ಆಗಿ ನಕ್ಕ ಆರವ್. ಏನ್ ಕೇಳು? ಹೇಳಿದವಳ ದನಿಯಲ್ಲಿ ಸತ್ವವೇ ಇರಲಿಲ್ಲ. ಅಭಿ ಬಗ್ಗೆ ಯೋಚಿಸಿಯೇ ಒಳಗಿಂದ ಒಳಗೆ ಕೊರಗುತ್ತಿದ್ದಳು ಪ್ರಾದ್ಯ. ಏನಿಲ್ಲ, ಅದೇ ಆ ನಿನ್ ಫ್ರೆಂಡ್ ಇದ್ಲು ಅಲ್ವಾ ಸ್ವಾತಿ, ಅವಳು ಎಲ್ಲಿದ್ದಾಳೆ ಅಂತ ನಿಂಗೇನಾದ್ರೂ ಗೊತ್ತಾ? ಕೇಳಿದ ಆರವ್ ಮುಖದಲ್ಲಿ ಮತ್ತದೇ ವ್ಯಂಗ್ಯ ನಗುವಿತ್ತು. ಆದರೆ ಪ್ರಾದ್ಯ ಗುರುತಿಸಲಿಲ್ಲ. ಗೊತ್ತಿಲ್ಲ ಆರವ್, ನನ್ನದೇ ನಂಗೆ ಬೇಕಾದಷ್ಟಿದೆ. ಬೇರೆಯವರ ಬಗ್ಗೆ, ಅದರಲ್ಲೂ ನಂಗೆ ಮೋಸ ಮಾಡಿದವರ ಬಗ್ಗೆ ಯೋಚನೆ ಮಾಡ್ತಾ ಕೂರೋಕೆ ನಂಗೆ ಪುರ್ಸೋತಿಲ್ಲ ಉತ್ತರಿಸಿ ಅವಳ ಕೆಲಸ ಮುಂದುವರಿಸಿದಳು ಪ್ರಾದ್ಯ. ಆರವ್ ತುಟಿ ಅಂಚಲ್ಲಿ ನಗುತ್ತಾ ಪ್ರಾದ್ಯನ ನೋಡಿ ಮನದಲ್ಲೇ ಏನೋ ಲೆಕ್ಕಾಚಾರ ಹಾಕಿಕೊಂಡ. ಪ್ರಾದ್ಯ, ನಿನ್ನಲ್ಲಿ ತುಂಬಾ ಮುಖ್ಯವಾದ ವಿಚಾರ ಮಾತಾಡೋದಿದೆ. ಸಂಜೆ 7 ಗಂಟೆಗೆ ನಿಂಗೆ ಕಾಲ್ ಮಾಡ್ತೀನಿ, ಫ್ರೀ ಮಾಡ್ಕೊ. ಅವಳೆಡೆ ತಿರುಗಿ ಹೇಳಿದ. ಅವಳೇನು ಉತ್ತರಿಸದೇ ಇದ್ದಿದ್ದು ನೋಡಿ ಅವಳ ಬಳಿ ನಡೆದವ, ಸ್ವಾತಿ ಬಗ್ಗೆ, ಸ್ವಾತಿ is in danger ಅವಳ ಕಿವಿ ಬಳಿ ಬಾಗಿ ಹೇಳಿದವ ಮತ್ತೆ ಹೋಗಿ ಅವನ ಕುರ್ಚಿಯಲ್ಲಿ ಕೂತ. ಸ್ವಾತಿ ಡೇಂಜರ್ ಅನ್ನೋದನ್ನು ಕೇಳಿ ಭಯಕ್ಕೆ ಪ್ರಾದ್ಯ ಮೈಯಲ್ಲಿ ಚಳಿಗುಳ್ಳೆಗಳೆದ್ದವು. ಆರವ್ ಜೊತೆ ಅದರ ಬಗ್ಗೆ ಮಾತಾಡಬೇಕೆಂದು ತಿರುಗಿದಾಗ ಅವನು ಫೋನಲ್ಲಿ ಯಾರೊಂದಿಗೋ ಮಾತಾಡುತ್ತಾ ಆಫೀಸ್ನಿಂದ ಹೊರನಡೆದ. ಸಂಜೆ ಅವನೇ ಕಾಲ್ ಮಾಡ್ತೀನಿ ಹೇಳಿದ್ದು ನೆನಪಾಗಿ ಮತ್ತೆ ಅವಳ ಕೆಲಸದಲ್ಲಿ ಮುಳುಗಿದಳು. ಕೆಲಸದ ಮಧ್ಯೆ ಮಧ್ಯೆ ಅಭಿಗೆ ಕರೆ ಮಾಡುವುದನ್ನು ಮಾತ್ರ ಅವಳು ಮರೆತಿರಲಿಲ್ಲ. ಆರವ್ ಆಫೀಸ್ನಲ್ಲಿ ಸ್ವಾತಿ ಬಗ್ಗೆ ಹೇಳಿದ್ದು ನೆನಪಾಗಿ ಸರಿಯಾಗಿ 7 ಗಂಟೆಗೆ ಫೋನ್ ಹಿಡಿದು ಕೂತಳು ಪ್ರಾದ್ಯ. 7:05 ಆಗುತ್ತಿದ್ದಂತೆ ಆರವ್ ಹೆಸರು ಅವಳ ಫೋನ್ ಡಿಸ್ಪ್ಲೇನಲ್ಲಿ ತೋರಿಸಿತು. ಒಂದೇ ರಿಂಗಿಗೆ ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡಳು. ಏನ್ ಪ್ರಾದ್ಯ, ನನ್ ಕಾಲ್ಗೆ ಕಾಯ್ತಿದ್ದೆ ಅನಿಸ್ತಿದೆ? ಕೇಳಿದವನ ಮಾತಲ್ಲಿದ್ದ ವ್ಯಂಗ್ಯ ಭಾವ ಅವಳಿಗೆ ತಿಳಿಯಿತು. ಹಾ, ಏನೋ ಮಾತಾಡೋದಿದೆ ಅಂದ್ಯಲ್ಲ, ನನ್ನಲ್ಲಿ ಮಾತಾಡೋದು ಏನಿರ್ಬೋದು ಅಂತ ಯೋಚನೆ ಮಾಡ್ತಿದ್ದೆ ಹೇಳಿದಳು. ನಿನ್ ವಾಟ್ಸಪ್ಗೆ ಈಗೊಂದು ವಿಡಿಯೋ ಕಳಿಸಿದೆ, ಸ್ವಲ್ಪ ನೋಡ್ತೀಯಾ ಹೇಳಿ ಕರೆ ತುಂಡರಿಸಿದ ಆರವ್. ಫೋನ್ನಲ್ಲಿ ವಾಟ್ಸಪ್ಗೆ ಬಂದು ಕೂತಿದ್ದ ವಿಡಿಯೋ ತೆರೆದವಳಿಗೆ ಆಘಾತವಾಯಿತು. ಒಮ್ಮೆಲೆ ಗಂಟಲ ಪೆಸೆಯೆಲ್ಲ ಆರಿದಂತಾಗಿ ಕಣ್ಣು ಕತ್ತಲೆ ಕಟ್ಟಿತು. ಎದುರಿದ್ದ ಬಾಟಲ್ನಲ್ಲಿದ್ದ ನೀರು ಕುಡಿಯುತ್ತಾ ಆತಂಕದಲ್ಲಿ ಆರವ್ಗೆ ಕರೆ ಮಾಡಿದಳು. ಆದರೆ ಅವನು ಕರೆ ಸ್ವೀಕರಿಸಲಿಲ್ಲ. ಬಿಟ್ಟು ಬಿಡದೆ ಕರೆ ಮಾಡಿದಾಗ ಮೂರನೇ ಬಾರಿಗೆ ಕರೆ ಸ್ವೀಕರಿಸಿದ ಆರವ್, ಹೇಳು ಪ್ರಾದ್ಯ, ಏನಾಯ್ತು ಕೇಳಿದ. ಆರವ್, ಆರವ್, ಏನ್ ಮಾಡೋಕ್ ಹೊರಟಿದ್ಯಾ ನೀನು? ಸ್ವಾತಿಯಲ್ಲಿ ತಡವರಿಸುತ್ತಾ ಕೇಳಿದಳು. ಏನೂ ಹೇಳದೆ ಜೋರಾಗಿ ನಕ್ಕ ಆರವ್. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.